ಕೇಂದ್ರದಲ್ಲಿ ಯಾರ ಸರ್ಕಾರ ರಚನೆ ಆಗುತ್ತೆ? loksabha ಚುನಾವಣೆಯ ಫಲಿತಾಂಶದಲ್ಲಿ ಯಾವುದೇ ಪಕ್ಷಕ್ಕೂ ಕೂಡ ಬಹು ಕೇಂದ್ರದಲ್ಲಿ ಯಾರ ಸರ್ಕಾರ ರಚನೆ ಆಗುತ್ತೆ? loksabha ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೂ ಕೂಡ ಮತದಾರರು ಸ್ಪಷ್ಟವಾದಂತಹ, ನಿಖರವಾದಂತಹ ಸರಳ ಬಹುಮತವನ್ನು ಕೂಡ ಕೊಟ್ಟಿಲ್ಲ. ಐನೂರ ನಲವತ್ತ ಮೂರು loksabha ಕ್ಷೇತ್ರಗಳಲ್ಲಿ ಸರ್ಕಾರ ರಚನೆಗೆ ಬೇಕಾಗಿರುವಂಥದ್ದು ಇನ್ನೂರ ಎಪ್ಪತ್ತ ಎರಡು ಸಂಸದರ ಬೆಂಬಲ. ಆದರೆ ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಚಂಡ ಪೂರ್ಣ ಬಹುಮತದೊಂದಿಗೆ ಸರ್ಕಾರ ರಚನೆ ಮಾಡಿದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಈ ಬಾರಿ ದೇಶದ ಜನತೆ ಪೂರ್ಣ ಬಹುಮತವನ್ನು ಕೊಟ್ಟಿಲ್ಲ. ಬಿಜೆಪಿ ಅಲ್ಪ ಮತಕ್ಕೆ ಕುಸಿದಿದೆ. ಬಿಜೆಪಿಯ ಬಳಿ ಸರಳ ಬಹುಮತ ಕೂಡ ಇಲ್ಲ. ಬಿಜೆಪಿ ಇನ್ನು ಐನೂರ ನಲವತ್ತ ಮೂರು loksabha ಕ್ಷೇತ್ರಗಳ ಪೈಕಿ ಗೆದ್ದಿರುವಂಥದ್ದು ಇನ್ನೂರ ನಲವತ್ತು ಕ್ಷೇತ್ರಗಳಲ್ಲಿ. ಸರ್ಕಾರ ರಚನೆಗೆ ಬೇಕಾಗಿರುವಂತಹ ಸರಳ ಬಹುಮತಕ್ಕಿಂತ ಮೂವತ್ತ ಎರಡು ಸಂಸದರ ಕೊರತೆ ಬಿಜೆಪಿಯ ಬಳಿ ಇದೆ. ಇಂಡಿಯಾ ಮೈತ್ರಿಕೂಟದ ಬಳಿ ಸರಳ ಬಹುಮತ ಇದೆ, ಸ್ಪಷ್ಟ ಬಹುಮತ ಇದೆ, ಇನ್ನೂರ ತೊಂಬತ್ತು ಸಂಸದರ ಬೆಂಬಲ ಇದೆ. ಆದರೆ ನರೇಂದ್ರ ಮೋದಿಯವರು ಮೂರನೆಯ ಬಾರಿಗೆ ಮತ್ತೆ ಪ್ರಧಾನಮಂತ್ರಿ ಆಗಬೇಕಾದ್ರೆ ಎನ್ ಡಿ ಎ ಮೈತ್ರಿಕೂಟದ ಪ್ರಮುಖ ಇಬ್ಬರು ಪಾಲುದಾರ ಪಕ್ಷಗಳು ಟಿ ಡಿ ಪಿ ಮತ್ತು ಜೆ ಡಿ ಯು, ಈ ಎರಡೂ ಪಕ್ಷಗಳ ಸ್ಪಷ್ಟವಾದಂತಹ, ಸದೃಢವಾದಂತಹ, ದೃಢವಾದಂತಹ ಬೆಂಬಲ ಇರಲೇಬೇಕು. ಒಂದು ವೇಳೆ ಇಂಡಿಯಾ ಮೈತ್ರಿಕೂಟದ ಈ ಪಾಲುದಾರ ಪಕ್ಷಗಳು ಎನ್ ಡಿ ಎ ಮೈತ್ರಿಕೂಟದಿಂದ ಸ್ವಲ್ಪ ಮಿಸುಗಾಡಿದ್ರು ಕೂಡ ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೆಯ ಬಾರಿ ಪ್ರಧಾನಿಯಾದರೂ ಕೂಡ ಮೋದಿಯವರ ಕುರ್ಚಿ ಬೀಳುತ್ತೆ. ಅಂದರೆ ಕಳೆದ ಹತ್ತು ವರ್ಷಗಳಲ್ಲಿ ಎನ್ ಡಿ ಎಯಲ್ಲಿ ಮಿತ್ರ ಪಕ್ಷಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ, ಮಿತ್ರ ಪಕ್ಷಗಳನ್ನು ಅತ್ಯಂತ ತುಚ್ಛವಾಗಿ, ಅತ್ಯಂತ ಕೆಟ್ಟದ್ದಾಗಿ ನಡೆಸಿಕೊಂಡ ನರೇಂದ್ರ ಮೋದಿ ಅವರಿಗೆ ಅವರು ಕೂರುವಂತಹ ಪ್ರಧಾನಮಂತ್ರಿ ಆಸನದ ನಾಲ್ಕು ಕುರ್ಚಿಗಳ ಪೈಕಿ ಮೂರು ಅವರು ಕೂರುವಂತಹ ಕಳೆದ ಹತ್ತು ವರ್ಷಗಳಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಪಾಲುದಾರ ಪಕ್ಷಗಳನ್ನು ಅತ್ಯಂತ ಕೆಟ್ಟದಾಗಿ, ಅತ್ಯಂತ ತುಚ್ಛವಾಗಿ, ಅತ್ಯಂತ ಹೀನಾಯವಾಗಿ ನಡೆಸಿಕೊಂಡಂತಹ ಪ್ರಧಾನಿ ಮೋದಿಯವರು ಈಗ ಅವರು ಕೂರುವಂತಹ ಪ್ರಧಾನಮಂತ್ರಿ ಕುರ್ಚಿಯ ನಾಲ್ಕು ಕಾಲುಗಳಲ್ಲಿ ಮೂರು ಕಾಲು ಮಿತ್ರ ಪಕ್ಷಗಳದ್ದು, ಒಂದು ಮಾತ್ರ ಬಿಜೆಪಿಯದ್ದು. ಹೀಗಾಗಿ ಮಿತ್ರ ಪಕ್ಷಗಳು ಸ್ವಲ್ಪ ಆ ಕಡೆ ಈ ಕಡೆ ಮಿಸುಕಾಡಿದ್ರು ಕೂಡ ಮೋದಿಯವರ ಪ್ರಧಾನಮಂತ್ರಿ ಕುರ್ಚಿ ಪತನ ಆಗುತ್ತೆ, ಉರುಳುತ್ತೆ, ಬೀಳುತ್ತೆ. ಎನ್ ಡಿ ಎ ಮೈತ್ರಿಕೂಟದ ಒಳಗಡೆ ಅತ್ಯಂತ ದೊಡ್ಡ ನಷ್ಟ ಅನುಭವಿಸಿರುವಂತಹ ಪಕ್ಷ ಬಿಜೆಪಿ, ಅರವತ್ತ ಮೂರು ಸೀಟುಗಳು. ಜೊತೆಗೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಕಳೆದ ಬಾರಿಗೆ ಹೋಲಿಸಿದ್ರೆ ಈ ಬಾರಿ ಏನು ನಷ್ಟ ಆಗಿದೆ, ಅದಕ್ಕಿಂತಲೂ ಜಾಸ್ತಿ ನಷ್ಟ ಈ ಬಾರಿ ಬಿಜೆಪಿಗೆ ಆಗಿದೆ ಎನ್ ಡಿ ಎ ಮೈತ್ರಿಕೂಟದ ಒಳಗಡೆ. ಸೊ ಮೋದಿ ಅಲೆ ಇಲ್ಲ, ವಿಶ್ವಗುರುವಿನ ಅಲೆ ಇಲ್ಲ, ಯಾವ ಅಲೆಯೂ ಇಲ್ಲ. ದುರಹಂಕಾರ, ಧಿಮಾಕು, ಸೊಕ್ಕಿಗೆ ನಾನು ಬಯೋಲಾಜಿಕಲ್ ಅಲ್ಲ, ನನ್ನನ್ನು ದೇವರೇ ಕಳಿಸಿದ್ದಾನೆ ಎನ್ನುವಷ್ಟರ ಮಟ್ಟಿಗಿನ ಧಿಮಾಕು ಮತ್ತೆ ಸೊಕ್ಕಿನ ಮಾತುಗಳನ್ನಾಡಿದಂತಹ ಮೋದಿಯವರಿಗೆ ಈ ದೇಶದ ಜನ್ ಮತದಾರರು ಮತದಾರರು ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಹದಿನಾರು ಸಂಸದರು ಟಿ ಡಿ ಪಿ, ಹನ್ನೆರಡು ಜೆ ಡಿ ಯು, ಏಳು ಸಂಸದರು ಶಿವಸೇನೆ ಶಿಂದೆ ಬಣ, ಐವರು ಎಲ್ ಜೆ ಡಿ. ಇಷ್ಟು. ಎನ್ ಡಿ ಎಯ ಉಳಿದ ಮಿತ್ರ ಪಕ್ಷಗಳು ಒಂದಾದರೂ ಕೂಡ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಕ್ಕಾಗಲ್ಲ. ಇವರಿಬ್ಬರು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಟಿ ಡಿ ಪಿ ಮತ್ತು ಜೆ ಡಿ ಯು. ಉಳಿದ ಮಿತ್ರ ಪಕ್ಷಗಳು ಬೆಂಬಲ ಕೊಟ್ಟರು ಕೂಡ ಟಿ ಡಿ ಪಿ ಮತ್ತು ಜೆ ಡಿ ಯು ನಾವು ನಿಮ್ಮನ್ನ ಬೆಂಬಲಿಸಲ್ಲ ಅಂತೇಳಿ ಏನಾದರೂ ನಿರ್ಧಾರವನ್ನು ತೆಗೆದುಕೊಂಡ್ರೆ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ಲಿಕ್ಕೆ ಅವಕಾಶಗಳೇ ಇಲ್ಲ, ಸಾಧ್ಯ ಆಗಲ್ಲ. Because ಇವರಿಬ್ಬರೇ they are the crucial players. ಜೊತೆಗೆ ಏಕನಾಥ್ ಶಿಂದೆ. ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಇವತ್ತು ಬೆಳಿಗ್ಗೆ ಒಂದು ಟ್ವೀಟ್ ಅನ್ನು ಮಾಡಿದ್ದಾರೆ. ಲಜ್ಜೆ ಮತ್ತು ನಾಚಿಗೆ ಎನ್ನುವಂಥದ್ದೇನಾದರೂ ನರೇಂದ್ರ ಮೋದಿ ಅವರಿಗಿದ್ರೆ ಇವತ್ತೇ ರಾಜೀನಾಮೆ ಕೊಡಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಬಿಜೆಪಿ ಇನ್ನೂರ ಎಪ್ಪತ್ತ ಎರಡು ಸೀಟುಗಳನ್ನ ಒಂದು ಸರಳ ಬಹುಮತವನ್ನ ಪಡೆದುಕೊಳ್ಳದೆ, ಅದು ಕೂಡ ಸೆಂಟ್ರಲ್ ಏಜೆನ್ಸಿಗಳು, I T, E D, C B I, election commission, ನ್ಯಾಯಾಲಯಗಳು, ನಮ್ಮ ಕರ್ನಾಟಕದ ಸ್ಟೇಟ್ ಮೀಡಿಯಾಗಳು ಸೇರಿದಂತೆ ನ್ಯಾಷನಲ್ ಮೀಡಿಯಾಗಳು ಎಲ್ಲ ಇಡೀ ವ್ಯವಸ್ಥೆಯೇ ನರೇಂದ್ರ ಮೋದಿ ಅವರ ಪರವಾಗಿ ಬಿಜೆಪಿಯ ಅಡಿಯಾಲಾಗಿ ಕೆಲಸ ಮಾಡಿದ್ದಾಗಿಯೂ ಕೂಡ ಬಿಜೆಪಿಗೆ ಸರಳ ಬಹುಮತವನ್ನು ಪಡೆಯಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಆ ಸೋಲಿನ ಹೊಣೆಯನ್ನು ಯಾರೇ ಹೊತ್ಕೋಬೇಕು ಅಂತ ಹೇಳಿದ್ರೆ ನರೇಂದ್ರ ಮೋದಿ ಹೊತ್ಕೋಬೇಕು. ಹೀಗಾಗಿ ಇನ್ನೂರ ಎಪ್ಪತ್ತೆರಡು ಸೀಟುಗಳನ್ನು ಗೆಲ್ಲಿಸಿ ಬಿಜೆಪಿಯನ್ನು ಅಧಿಕಾರಕ್ಕೆ ತರಲಕ್ಕಾಗದ ಮೋದಿ ರಾಜೀನಾಮೆಯನ್ನು ಕೊಡಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಈ ಬಾರಿ ಚುನಾವಣೆಯನ್ನು ಬಿಜೆಪಿ ಎದುರಿಸಿದ್ದು ಮೋದಿ ಹೆಸರಲ್ಲಿ. ಬಿಜೆಪಿ ತಾನು ಪಕ್ಷ ಅನ್ನುವುದನ್ನೇ ಮರೆತು ಮೋದಿ ಅಷ್ಟೇ ಎನ್ನುವಷ್ಟರ ಮಟ್ಟಿಗೆ ಜಪ ಮಾಡ್ತು. ಮೋದಿ ಅಷ್ಟೇ, ಬಿಜೆಪಿಯವರು ಬಿಜೆಪಿ ಪಕ್ಷ ಇದೆ ಅನ್ನೋದನ್ನೇ ಮರೆತು ಬಿಟ್ರು. ಮೋದಿ ಹೆಸರಲ್ಲಿ ಅಷ್ಟೇ ಓಟ್ ಕೇಳಿದ್ರು, ಬಿಜೆಪಿಗೆ ಓಟ್ ಕೊಡಿ ಅಂತ ಕೇಳಲಿಲ್ಲ. ಸೊ ಯಾರ ಹೆಸರಲ್ಲಿ ಬಿಜೆಪಿ ಚುನಾವಣೆಗೆ ಹೋಯ್ತು, ಬಿಜೆಪಿ ಸೋತಿದೆ. ಸೊ ಹಾಗಾಗಿ ಮೋದಿ ನೈತಿಕ ಹೊಣೆಯನ್ನ ಹೊತ್ತು ಒಂದು ವೇಳೆ ಲಜ್ಜೆ ಎನ್ನುವಂಥದ್ದೇನಾದ್ರೂ ಇದ್ದರೆ ರಾಜೀನಾಮೆ ಕೊಡಬೇಕು ಅಂತೇಳಿ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಟ್ವೀಟ್ ಅನ್ನು ಮಾಡಿದ್ದಾರೆ. ಇನ್ನೊಂದು ಅಂಶ ಏನು ಅಂತ ಹೇಳಿದ್ರೆ, ಹತ್ತು ವರ್ಷ ಸಾಮ್ರಾಟನ ರೀತಿ ಏಕಮೇವ ಅದ್ವಿತೀಯ ಚಕ್ರಾಧಿ ಪಥ್ಯವನ್ನ ನಡೆಸಿದೆನು ಎನ್ನುವ ರೀತಿಯಲ್ಲಿ, ಚಕ್ರವರ್ತಿಯ ರೀತಿಯಲ್ಲಿ ಆಡಳಿತವನ್ನ ನಡೆಸಿದಂತಹ ಮೋದಿ ಈಗ ಟಿ ಡಿ ಪಿಯ ಚಂದ್ರಬಾಬು ನಾಯ್ಡು ಮತ್ತೆ ನಿತೀಶ್ ಕುಮಾರ್ ಅವರ ಎದುರುಗಡೆ ಜಿ ಹುಜೂರ್ ಅಂತ ಅನ್ನಿಸಿಕೊಂಡು ಸರ್ಕಾರ ರಚನೆ ಮಾಡಿ ಪ್ರಧಾನಮಂತ್ರಿಯಾಗಿ ಉಳಿದುಕೊಳ್ಳುವಂಥದ್ದಿಯಲ್ಲ. ಒಂದು ಕ್ಷಣಕ್ಕೆ ಒಂದು ವೇಳೆ ನರೇಂದ್ರ ಮೋದಿ ಅವರೇ ಅವರು ಅವರ ಆತ್ಮಸಾಕ್ಷಿಗೆ ಏನಾದರೂ ಹೇಳಿದ್ರೆ, ಹತ್ತು ವರ್ಷ ಆಡಳಿತ ಮಾಡಿದ ನಾನು ಈಗ ಈ ರೀತಿ ಇರಬೇಕು ಅಂತೇಳಿ ಏನಾದರೂ ಮೋದಿಯವರಿಗೆ ಆತ್ಮಸಾಕ್ಷಿಗೆ ಏನಾದರೂ ಚುಚ್ಚಲಿಕ್ಕೆ ಶುರುವಾಗ್ಬಿಟ್ರೆ ಮೋದಿಯವರು ರಿಸೈನ್ ಮಾಡಿಬಿಡ್ತಾರೆ. ಕಾರಣ, ಹತ್ತು ವರ್ಷ ಆಗಿತ್ತು ನರೇಂದ್ರ ಮೋದಿಯವರ ವರ್ತನೆ. ನಾನು ನನ್ನಿಂದ ನನ್ನಿಂದಲೇ ನಾನೇ. ನೋಡಿ, ಅವರು ಎಲೆಕ್ಷನ್ನ ಕೊನೆಯ ಹಂತಗಳಲ್ಲಿ ನೀಡಿದಂಥ ಇಂಟರ್ವ್ಯೂನಲ್ಲಿ ಹೇಳ್ತಾರೆ ಅವರು, ನಾನು ನನ್ನ ತಾಯಿ ಇರುವವರೆಗೆ ಬಯೋಲಾಜಿಕಲ್ ಅಂತ ಹೇಳಿದ್ರೆ ನಾನು ನನ್ನ ತಾಯಿ ತಾಯಿಯ ಮುಖಾಂತರ ಜನ್ಮ ಪಡೆದೆ ಅಂತೇಳಿ ನಾನು ಭಾವಿಸಿದ್ದೆ. ಬಯೋಲಾಜಿಕಲ್ ಜೈವಿಕ ಏನು ಜೀವಸೃಷ್ಟಿ ಆಗುತ್ತೆ ಆ ರೀತಿ ಭಾವಿಸಿದ್ದೆ. ಆದರೆ ಆಮೇಲೆ ಈಗ ನನಗೆ ಅನಿಸ್ತಾ ಇದೆ, ನನ್ನ ತಾಯಿ ಹೋದ ಮೇಲೆ ನನ್ನನ್ನು ದೇವರೇ ಕಳಿಸಿದ್ದಾನೆ ಅಂತೇಳಿ. ಮನುಷ್ಯನ ಧಿಮಾಕು ದುರಹಂಕಾರ ಆ ಲೆವೆಲಿಗೆ ಇರುತ್ತೆ ಅಂಥೇಳಿ ಅದಕ್ಕೆ ಮತದಾರ ಈಗ ಪಾಠವನ್ನು ಕಲಿಸಿದ್ದಾನೆ. ಸೊ ಇಷ್ಟೆಲ್ಲ ಆಲೋಚನೆಯನ್ನು ಮಾಡುವಂತಹ ನರೇಂದ್ರ ಮೋದಿ ಅವರು ಒಂದು ಕ್ಷಣ ಕೂತ್ಕೊಂಡು ಆತ್ಮಸಾಕ್ಷಿ, ಛೇ, ಹತ್ತು ವರ್ಷ ಆಡ ಈ ರೀತಿಯಾಗಿ ಆಡಳಿತ ಮಾಡಿದಂತಹ ನಾನು ಈಗ ಬೇರೊಬ್ಬರ ಋಣದಲ್ಲಿ ಬೇರೆಯವರ ಹಂಗಿನಲ್ಲಿ ಪ್ರಧಾನಿ ಆಗಲ್ಲ ಅಂಥೇಳಿ ಏನಾದರೂ ಅವ್ರಿಗೆ ಅನಿಸಿದ್ರೆ ನರೇಂದ್ರ ಮೋದಿ ಈ ಕ್ಷಣಕ್ಕೆ ರಾಜೀನಾಮೆಯನ್ನು ಕೊಡಬಹುದು. ಬಟ್ ಹಂಗಿನ ಅರಮನೆಯಲ್ಲಿ ನರೇಂದ್ರ ಮೋದಿ ಅವರು ಇನ್ನು ತಮ್ಮ ಆಡಳಿತವನ್ನು ನಡೆಸಬೇಕಾಗತ್ತೆ. ಮೋದಿಯವರು ಕೂರುವ ಪ್ರಧಾನಮಂತ್ರಿ ಕುರ್ಚಿಯ ನಾಲ್ಕು ಕಾಲುಗಳಲ್ಲಿ ಒಂದಷ್ಟೇ ಬಿಜೆಪಿಯದ್ದು, ಉಳಿದ ಮೂರು ಮಿತ್ರ ಪಕ್ಷಗಳದ್ದು. ಸೊ ಮಿತ್ರ ಪಕ್ಷಗಳು ಯಾವುದಾದ್ರೂ ಒಂದು ಮಿತ್ರ ಪಕ್ಷ ಒಂದು ಕಾಲನ್ನು ಆ ಕಡೆ ಈ ಕಡೆ ಮಾಡಿಬಿಟ್ರು ಕೂಡ ಮೋದಿಯವರ ಕುರ್ಚಿ ಅಲುಗಾಡಿ ಉರುಳಿ ಬೀಳಬಹುದು, ಉರುಳಿ ಬೀಳಬಹುದು.